News18 digital ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಸಂತೋಷ್ ಕಣ್ಣೂರ್, ಗದಗದ ಪ್ರತಿನಿಧಿ. ಇವತ್ತು ನಿಮ್ಮ ಮುಂದೆ ಒಂದು ಸ್ಟೋರಿಯನ್ನು ಸಹ ತರ್ತೇನೆ. ಅದೇನಪ್ಪ ಅಂದರೆ, ಐತಿಹಾಸಿಕ ವಿಕ್ಟೋರಿಯಾ ರಾಣಿ ಕೆರೆಯಲ್ಲಿ ಈಗ ಮಣ್ಣು ಗಣಿಗಾರಿಕೆ ಕೂಡ ಈಗ ಆರಂಭವಾಗಿರುವಂಥದ್ದು. ಈಗ ಬರಗಾಲದ ಸಮಯದಲ್ಲಿ ಕೆರೆಯು ಕೂಡ ಸಂಪೂರ್ಣವಾಗಿ ಬತ್ತಿ ಹೋಗಿದೆ. ಈ ಹಿನ್ನೆಲೆ ಒಳಗಡೆ ಸಂಪೂರ್ಣವಾಗಿ ಕೆರೆಯು ಕೂಡ ಈಗ ಖಾಲಿ ಖಾಲಿ ಆಗಿರೋದನ್ನು ಅದನ್ನೇ ಬಂಡವಾಳ ಮಾಡಿಕೊಡೋದಂಥ ಮಣ್ಣು ಗಣಿಗಾರಿಕಾ ಮಾಫಿಯಾ ಈಗ ಅಲ್ಲಿ ಎಂಟ್ರಿ ಕೊಟ್ಟಿದೆ. ಹೀಗಾಗಿ ಅಲ್ಲಿ ಇರ್ತಕ್ಕಂಥ ಮಣ್ಣನ್ನು ಹಗಲು ರಾತ್ರಿ ಎಂದೇ ಈಗ ಲೂಟಿಯನ್ನು ಸಹ ಮಾಡ್ತಾ ಇದ್ದಾರೆ. ಅದರಲ್ಲೂ ಸಹ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಡಂಬಳ ಗ್ರಾಮದ ಐತಿಹಾಸಿಕ ವಿಕ್ಟೋರಿಯಾ ರಾಣಿಯ ಕೆರೆಯಲ್ಲಿ ಇವಾಗ ಮಣ್ಣು ಗಣಿಗಾರಿಕೆ ಕೂಡ ಈಗ ಜೋರಾಗಿರುವಂಥದ್ದು. ಅದರಲ್ಲೂ ಇಟ್ಟಂಗಿ ಬಟ್ಟಿಯ ಏನು ಮಾಲೀಕರಿದ್ದಾರೆ, ಇಟ್ಟಂಗಿ ಬಟ್ಟಿಯವರು ಏನಿದ್ದಾರೆ ಅವರು ಸಹ ಅಲ್ಲಿ ಹಗಲು ರಾತ್ರಿ ಅಂದೇ ಅಲ್ಲಿಯ ಮಣ್ಣನ್ನು ಲೂಟಿ ಮಾಡಿ ತಮ್ಮ ಇಟ್ಟಂಗಿ ಬಟ್ಟಿಗಳಿಗೆ ಸಾಗಾಟವನ್ನು ಸಹ ಮಾಡ್ತಾಯಿದ್ದಾರೆ. ಆದರೆ ಇದಕ್ಕೆ ಸಣ್ಣ ನೀರಾವರಿ ಇಲಾಖೆಯಿಂದ ಪರ್ಮಿಷನ್ ತಗೋಬೇಕು, ಜೊತೆಗೆ ಜಿಲ್ಲಾ ಆಡಳಿತದಿಂದ ಪರ್ಮಿಷನ್ ತಗೊಂಡ್ರೆ ಮಾತ್ರ ಅವರಿಗೆ ಅವಕಾಶ ಕೊಡಲಾಗುತ್ತೆ. ಆದರೆ ಇಲ್ಲಿ ಏನು ರೈತರ ಪಾಲಾಗಿರ್ಬೇಕಾಗಿರ್ತಕ್ಕಂಥ ಫಲವತ್ತಾದ ಮಣ್ಣು ಈಗ ಇಟ್ಟಂಗಿ ಬಟ್ಟಿಯವರ ಪಾಲಾಗ್ತಾ ಇರೋದು ಒಂದು ರೈತರಿಗೆ ಕೂಡ ಈಗ ನೋವಿನ ಸಂಗತಿಯಾಗಿದೆ. ಯಾಕಂದರೆ ಆ ರೈತರು ಫಲವತ್ತಾದ ಮಣ್ಣನ್ನು ಜಮೀನುಗಳಿಗೆ ಹಾಕಿದರೆ ಉತ್ತಮವಾದ ಫಸಲನ್ನು ಸಹ ತೆಗಿಬೋದಾಗಿತ್ತು. ಆದರೆ ಆ ಇಟ್ಟಂಗಿ ಬಟ್ಟಿಯವರು ಆ ಮಣ್ಣನ್ನು ತೆಗೆದುಕೊಂಡು ಹೋಗಿ ತಮ್ಮ ವಾಣಿಜ್ಯ ಬಳಕೆಗಾಗಿ ಮಾಡಿಕೊಂಡು ತಮ್ಮ ಲಾಭಕ್ಕೋಸ್ಕರ ಈ ರೀತಿಯಾಗಿ ಮಣ್ಣನ್ನು ಲೂಟಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಷ್ಟೆಲ್ಲ ಸಾಕಷ್ಟು ಮಣ್ಣು ಸಹ ಈಗಾಗಲೇ ಲೂಟಿ ಆಗ್ತಾ ಇದೆ. ಯಾಕಂದ್ರೆ ಸುಮಾರು 530ಕ್ಕೂ ಹೆಚ್ಚು ಎಕರೆ ಪ್ರದೇಶದಲ್ಲಿರ್ತಕ್ಕಂಥ ವಿಕ್ಟೋರಿಯಾ ರಾಣಿ ಕೆರೆಯ ಮಣ್ಣನ್ನು ಈಗ ಹಗಲು ರಾತ್ರಿಯಿಂದ ಇಟ್ಟಂಗಿ ಬಟ್ಟಿಯವರು ಲೂಟಿ ಮಾಡ್ತಾ ಇದ್ದಾರೆ. ಇದು ಕೂಡ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿರುವಂಥದ್ದು. ಯಾಕಂದರೆ ಐತಿಹಾಸಿಕ ಕೆರೆಯ ಮಣ್ಣು, ಅದರಲ್ಲೂ ಸಹ ಕಪ್ಪತ್ತಗುಡ್ಡದ ಸೆರಗಿನಲ್ಲಿರ್ತಕ್ಕಂಥ ಈ ಒಂದು ಡಂಬಳದ ಕೆರೆ, ಅಲ್ಲಿ ಇರ್ತಕ್ಕಂಥ ಖನಿಜ ಸಂಪತ್ತು, ಅಲ್ಲಿರ್ತಕ್ಕಂಥ ಹಲವಾರು ಔಷಧೀಯ ಸಸ್ಯಗಳ ಜೊತೆಗೆ ಅಲ್ಲಿ ಫಲವತ್ತಾದ ಮಣ್ಣು ಆ ಕೆರೆಗೆ ಬಂದು ಬೀಳುತ್ತೆ. ಆ ಮಣ್ಣನ್ನು ಈಗ ಇಟ್ಟಂಗಿ ಬಟ್ಟಿಯವರೇ ಟಾರ್ಗೆಟ್ ಮಾಡ್ಕೊಂಡು ಆ ಬೇಸಿಗೆ ಬಂದರೆ ಸಾಕು ಅಲ್ಲಿರ್ತಕ್ಕಂಥ ಏನು ಡಂಬಳ ಕೆರೆಯ ಮಣ್ಣನ್ನು ಲೂಟಿ ಮಾಡ್ಕೊಂಡು ಹೋಗಿ ತಾವು ಇಟ್ಟಂಗಿಯನ್ನು ಮಾಡಿ ತಮ್ಮ ಲಾಭವನ್ನು ಪಡೆಯುವಂಥ ಕೆಲಸ ಮಾಡ್ತಾರೆ. ಆದರೆ ಇದೇ ಮಣ್ಣು ರೈತರ ಪಾಲಾದರೆ ರೈತರಿಗೆ ಅನುಕೂಲ ಆಗುತ್ತೆ. ಯಾಕಂದರೆ ಆ ರೈತರು ಸಹ ತಮ್ಮ ಜಮೀನುಗಳಿಗೆ ಹೋಗಿ ಹಾಕೊಂಡ್ಬಿಟ್ರೆ ಉತ್ತಮವಾದಂಥ ಫಲವತ್ತಾದ ಮಣ್ಣಲ್ಲಿದೆ. ಹೀಗಾಗಿ ಆ ರೈತರಿಗೆ ಕೊಡಬೇಕಾದಂಥ ಮಣ್ಣು ಈಗ ಯಾರು ಇಟ್ಟಂಗಿ ಬಟ್ಟಿಯವರ ಪಾಲಾಗ್ತಾ ಇರೋದು ಸಾಕಷ್ಟು ರೈತರಿಗೂ ಕೂಡ ನೋವಿನ ಕೂಡ ಉಂಟು ಮಾಡಿದೆ. ಯಾಕಂದರೆ ಇಟ್ಟಂಗಿ ಬಟ್ಟಿಯವರು ಸಹ ತಮ್ಮ ಲಾಭಕ್ಕೋಸ್ಕರ ಡಂಬಳ ಕೆರೆಯ ಮಣ್ಣನ್ನು ಹಗಲು ರಾತ್ರಿಯಿಂದ ಲೂಟಿ ಮಾಡ್ಕೊಂಡು ಹೋಗ್ತಾರೆ. ಅದರಲ್ಲೂ ಸಹ ಇಟ್ಟಂಗಿ ಬಟ್ಟಿಯವರು ಹಗಲು ರಾತ್ರಿಯಿಂದ ಡಂಬಳ ಕೆರೆಯಲ್ಲಿ ಟಿಪ್ಪರ್ಗಳಾಗಿರ್ಬೋದು, ಟ್ರ್ಯಾಕ್ಟರ್ಗಳಾಗಿರ್ಬೋದು, ಈ JCB, Hitachi ಇವೆಲ್ಲವುಗಳ ಸಲಕರಣೆಗಳಿಂದ ಸಾಕಷ್ಟು ಮಣ್ಣು ಸಹ ಲೂಟಿ ಮಾಡ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಸ್ಥಳೀಯ ಮಟ್ಟದ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯದಿಂದ ಈಗ ಡಂಬಳ ಕೆರೆಯ ಮಣ್ಣು ಈಗ ಲೂಟಿ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳನ್ನ ನಾವು ಸಂಪರ್ಕ ಮಾಡಿ ಕೇಳಿದಾಗ ಅವರು ಹೇಳ್ತಾರೆ, ಇಲ್ಲ ನಾವು ಯಾವುದೇ ರೀತಿ ಪರ್ಮಿಷನ್ ಸಹ ಕೊಟ್ಟಿಲ್ಲ ಅಂತೇಳಿ. ಇನ್ನು ಗದಗ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ವೈಶಾಲಿ ML ಅವರು ಕೂಡ ಭೇಟಿಯಾಗಿ ಡಂಬಳ ಕೆರೆಯಲ್ಲಿರ್ತಕ್ಕಂಥ ಮಣ್ಣು ಲೂಟಿ ಆಗ್ತಾ ಇದೆ, ಇದರ ಬಗ್ಗೆ ಏನಾದರೂ ನೀವು ಪರ್ಮಿಷನ್ ಕೊಟ್ಟಿದ್ರೆ ಅಂತ ಕೇಳಿದಾಗ ಅವರು ಸಹ ಹೇಳ್ತಾರೆ, ಇಲ್ಲ ಯಾವುದೇ ರೀತಿ ನಾವು ಪರ್ಮಿಷನ್ ಕೊಟ್ಟಿಲ್ಲ, ಹಂಗೇನಾದರೂ ಅವರು ಲೂಟಿ ಮಾಡಿದ ಕರೆ ಆಯ್ತಂದ್ರೆ ಅವ್ರ ಮೇಲೆ ನಾವು ಕೇಸ್ ಸಹ ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಜಿಲ್ಲಾಧಿಕಾರಿಗಳು ಮುತುವರ್ಜಿ ವಹಿಸಿ ಡಂಬಳ ಕೆರೆಯಲ್ಲಿರ್ತಕ್ಕಂಥ ಮಣ್ಣು ಲೂಟಿ ಆಗ್ತಿದೆ, ಆ ಮಣ್ಣು ಲೂಟಿ ಕೋರರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನುವಂಥದ್ದು ಸಾರ್ವಜನಿಕರು ಕೂಡ ಆಶಯವಾಗಿದೆ. ಇನ್ನು News18 ಜೊತೆಗೆ ಸಾಕಷ್ಟು ಸಾರ್ವಜನಿಕರು ಕೂಡ ಮಾತನಾಡಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನು ಕೇಳ್ಕೊಂಬರೋಣ ಬನ್ನಿ.
Gadag ಜಿಲ್ಲಾ ಮುಂಡರಗಿ ತಾಲೂಕು ಡಂಬಳ ಗ್ರಾಮದೊಳಗೆ ಐತಿಹಾಸಿಕ ವಿಕ್ಟೋರಿಯಾ ರಾಣಿಯ ಕೆರೆ ತಲತಲಾಂತರದಿಂದ ರೈತರಿಗೆ ಆಸರ ಹಾಕೊಂಡು ಬಂದೈತಿ. ಈ ಸಲ ಬರಗಾಲ ಅಂಥೇಳಿ ಕೆರೆ ಎಲ್ಲ ಒಣಗಿ ಹೋಗೈತಿ. ಆ ಒಣಗಿದ ಕೆರೆ ಒಳಗಿಂದ ಹೋಳು ಎತ್ತಕ್ಕೆ ಏನು ನಮ್ಮ ಜಿಲ್ಲಾಡಳಿತ ಒಂದು ಒಪ್ಪಿಗೆ ಕೊಟ್ಟೈತಿ, ಭಾಳ ಚಲೋ. ಆದ್ರೆ ಆ ಮಣ್ಣು ಏನು ಫಲವತ್ತಾದ ಮಣ್ಣು ಐತಿ, ಆ ಮಣ್ಣು ರೈತರಿಗೆ ಉಪಯೋಗ ಆಗ್ಬೇಕು. ಅದು ಬಿಟ್ಟು ಇವರು ಇಟ್ಟಂಗಿ ಬಟ್ಟಿಯವರು ಒಯ್ದರು, ರೋಡ್ ಹಾಕೋರು ಒಯ್ದರು, ಇದು ಕಮರ್ಷಿಯಲ್ ಪರ್ಪಸ್ ಯೂಸ್ ಆಗಬಾರ್ದು. ಕೋಟ್ಯಾಂತರ ರೂಪಾಯಿ ಮಣ್ಣನ್ನು ಪುಗ್ಸಟ್ಟಿ ತೊಗೊಂಡು ಹೋಗಿ ಅದನ್ನು ಇಟ್ಟಂಗಿ ಮಾಡಿದ್ನೆ, ರಸ್ತೆ ತೆಗ್ದು ತುಂಬಿದ್ನೆ, ಇವೆಲ್ಲ ಮಾಡಲಾರ್ದಂಗೆ ಜಿಲ್ಲಾಡಳಿತ ಕ್ರಮ ಕೈಗೊಳ್ಬೇಕು. ಅದ್ರೊಳಗೆ ಏನು ಮಣ್ಣು ಅದ್ರಾಗಿಂದ ಲಿಫ್ಟ್ ಆಗಾಕತ್ತೈತಿ, ಅದು ರೈತರಿಗೇನ ಹೋಗ್ಬೇಕು, ರೈತರ ಹೊಲಕ್ಕನ ಹೋಗುವಂಥ ಕ್ರಮ ಜಿಲ್ಲಾಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಬೇಕು. ಅಲ್ಲಿ ಬಿಗಿ ಬಂದೋಬಸ್ತ್ ಮಾಡಬೇಕು. ಇದು ಮಣ್ಣಿಂದ ಒಂದು ದೊಡ್ಡ ಮಾಫಿಯಾ. ಇವು ರೋಡ್ ಮಾಡೋರು, ಇಟ್ಟಂಗಿ ಮಾಡೋರು, ಇವರೆಲ್ಲರೂ ಕೂಡಿ ಆ ಮಣ್ಣನ್ನು ಪುಕ್ಕಟಾಗಿ ತೊಗೊಂಡು ಹೋಗಿ ಅದನ್ನು ತಮ್ಮ ವಾಣಿಜ್ಯ ಬಳಕೆಗೆ ಮಾಡಿಕೊಂಡು ದುಡ್ಡು ಮಾಡ್ಕೊಳ್ಳುವಂಥ ಕೆಲಸ ಇವತ್ತು ಡಂಬಳ ಗ್ರಾಮದ ಆಜುಬಾಜು ನಡೆದೈತಿ. ಅದಕ್ಕೆ ಜಿಲ್ಲಾಧಿಕಾರಿಗಳು ಕಡಿವಾಣ ಹಾಕಬೇಕು, ಅದು ರೈತರಿಗೆ ಮಣ್ಣು ಸಿಗುವಂಥ ವ್ಯವಸ್ಥೆ ಆಗಬೇಕು. ಇದನ್ನು ರಾಜಾರೋಷವಾಗಿ ಇವರು ಮಣ್ಣು ಒಯ್ಯೋದು ನೋಡಿದ್ರೆ ಅಲ್ಲಿ ಸ್ಥಳೀಯ ಏನು ಅಧಿಕಾರಿಗಳದಾರ, ಇದು ಇವ್ರ ಜೋಡಿ ಶಾಮೀಲಾಗ್ಯಾರ ಅಂತ ಅನಿಸ್ತೈತಿ. ಈಗ ಇವು ಇಟ್ಟಂಗಿ ಕಮರ್ಷಿಯಲ್ಲು, ಇವು ಏನು ರಸ್ತೆ ಮಾಡೋರು ಇವರೆಲ್ಲ ಕಮರ್ಷಿಯಲ್, ಇವೆಲ್ಲ ತೊಗೊಂಡು ಹೋದ್ರಂದ್ರೆ ಮತ್ತು ಇದು ವಾಣಿಜ್ಯ ಬಳಕೆಗೆ ಉಪಯೋಗ ಆಗುತ್ತೆ. ಇವರು ಸರ್ಕಾರದ ಮಣ್ಣು ಪುಕ್ಷಟ್ಟಿ ತೊಗೊಂಡು ಹೋಗಿ ಇವ್ರು ತಾವು ತಮ್ಮ ರೊಕ್ಕ ಮಾಡ್ಕೊಳಕ್ಕೆ ಬಳಸೋದು ತಪ್ಪು. ಅದು ರೈತರಿಗೆ ಹೋಗ್ಬೇಕು, ರೈತರದ ಕೆರೆ ಅದು ರೈತರಿಗೇನೆ ಹೋಗ್ಬೇಕು.
ಗದಗ ಜಿಲ್ಲೆ ವ್ಯಾಪ್ತಿಯಲ್ಲಿ ಬರುವಂಥ ಡಂಬಳದ ವಿಕ್ಟೋರಿಯಾ ಕೆರೆಯಲ್ಲಿ ಇವತ್ತು ಸುಮಾರು 530ಕ್ಕೂ ಅಧಿಕ ಎಕರೆ ವ್ಯಾಪ್ತಿ ಉಳ್ಳಂಥ ಕೆರೆಯಲ್ಲಿ ಏನು ಮಣ್ಣು ಮಾಫಿಯಾ ನಡೆದೈತೆ. ಯಾವುದೋ ರೈತರಿಗೆ ಹೋಗಿ ಅವ್ರು ಹೊಲಕ್ಕೆ ಹಾಕೊಂಡು ಫಲವತ್ತತೆಯ ಮಣ್ಣನ್ನು ತೊಗೊಂಡೋಗಿ ಬೆಳೆಗಳಿಗೆ ಅನುಕೂಲ ಆಕೈತೆ ಅಂತಂದ್ರೆ, ರೈತರಿಗೆ ಅನುಕೂಲ ಆಗುತ್ತೆ ಅಂತಂದ್ರೆ ಯಾವುದೇ ರೀತಿಯಾದಂಥ ಅಭ್ಯಂತರ ಯಾರ್ದೂ ಇರ್ತಿರ್ಲಿಲ್ಲ. ಆದ್ರೆ ಇವತ್ತು ದುರ್ದೈವ ಅಂತಂದ್ರೆ ಏನು ಇಟ್ಟಂಗಿ ಮಾಡುವಂಥ ಮಾಲೀಕರು ಯಾವುದೇ ರೀತಿಯಾದಂಥ ಏನು ಇರಿಗೇಷನ್ ಡಿಪಾರ್ಟ್ಮೆಂಟ್ ಆಯ್ತು, ಸ್ಥಳೀಯ ಗ್ರಾಮ ಪಂಚಾಯತಿಯ ಏನು ಅನುಮತಿ ಆಯ್ತು, ಯಾವುದನ್ನು ಅವರು ಪಡೆದುಕೊಳ್ಳಿಲ್ಲಂಗ ಹಗಲು ದರೋಡೆಗೆ ಏನು ಇವತ್ತು ಮಾಡಾಕತ್ತಿದ್ದು ಭಾಳ ದುಸ್ತರದ ಸಂಗತಿ. ಇಂಥ ಬರಗಾಲದ ಮಧ್ಯದಾಗ ಸುತ್ತಮುತ್ತಲೂ ಸಹ ನಾವು ಏನು ಕಪ್ಪದ ಗುಡ್ಡದ ಅನೇಕ ಖನಿಜ ಸಂಪನ್ಮೂಲದ ಏನು ಆ ಕೆರೆಗೆ ಮಣ್ಣು ಹರಿದು ಬರ್ತೈತೆ. ಅಂಥ ಖನಿಜ ಸಂಪತ್ತಿರುವಂಥ ಮಣ್ಣನ್ನು ಹಗಲು ದರೋಡೆ ಮಾಡುವಂಥ ಈ ಒಂದು ಇಟ್ಟಂಗಿ ಬಟ್ಟೆಯ ಮಾಲೀಕರು ಏನು ಇವತ್ತು ಹಗಲು ದರೋಡೆ ಮಾಡತ್ತಾರ, ನೂರಾರು ಕೋಟಿ ರೂಪಾಯಿನ ದೋಚಾಕತ್ತಾರ ಅಂತಂದು ಜನರು ಮಾತಾಡ್ಕೊಳ್ಳುವಂಥ ಪರಿಸ್ಥಿತಿ ಇವತ್ತು ಉಂಟಾಗೈತಿ. ಅಂಥದ್ರ ಮಧ್ಯದಲ್ಲಿ ಬರಗಾಲ ಐತಿ, ಆ ಹೂಳು ಎತ್ತಾಕತ್ತಾರ, ಏನೋ ಇರಿಗೇಷನ್ ಡಿಪಾರ್ಟ್ಮೆಂಟ್ ಹೇಳುತ್ತೋ, ಸ್ಥಳೀಯ ಸಂಸ್ಥೆ ಗ್ರಾಮ ಪಂಚಾಯತಿ ಹೇಳುತ್ತೋ ಅಂತಂದು ಯಾವುದೂ ಅನುಮತಿ ಇಲ್ಲ, ಯಾರನ್ನೂ ಕೇಳಿಲ್ಲ. ಅದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮವನ್ನು ವಹಿಸಬೇಕು. ರೈತರಿಗೆ ಮತ್ತು ಬಡ ರೈತರಿಗೆ ಏನಾರ ಅನುಕೂಲ ಆಗೋಂಗಿತ್ತಂತಂದ್ರೆ ಬೆಳೆ ಉತ್ಪನ್ನ ಮತ್ತು ಹೆಚ್ಚು ಪೀಕ್ ಬರ್ತೈತೆ ಅಂತಂದ್ರೆ ಯಾವುದೇ ರೀತಿಯಾದಂಥ ಅಭ್ಯಂತರ ಇರಲಿಲ್ಲ. ಇವತ್ತು ಏನು ಮಣ್ಣು ಮಾಫಿಯಾ ಇಟ್ಟಂಗಿ ಬಟ್ಟೆ ಮಾಲಕರ ಫಲ ಆಗ್ತೈತೆ ಅಂತಂದ್ರೆ ಇದು ಭಾಳ ದುರ್ದೈವ ಸಂಗತಿ. ಸಂಬಂಧಪಟ್ಟಂಥ ಮಾಲಕ ಏನು ಇಟ್ಟಂಗಿ ಬಟ್ಟಿಯವರು ಇದನ್ನು ಯಾರೂ ಹೇಳಿಲ್ಲಂಗ ನೂರಾರು ಏನು ಟ್ರ್ಯಾಕ್ಟರ್ಗಳಾತು, ಟಿಪ್ಪರ್ ಆತು, ಇಟ್ಯಾಚಿ JCBಗಳ ಹಾವಳಿ ಅಲ್ಲೇ ಜಾಸ್ತಿ ಆಗ್ತೈತಿ. ಸ್ಥಳೀಯರು ಅನೇಕರು ಅದನ್ನು ಕಂಡು ಸಹ ಸುಮ್ಮನಾದ್ರೆ ಯಾಕಂತಂದ್ರೆ ಯಾಕಪ್ಪ ಅವ್ರ ಒಟ್ಟಿಗೆ ನಾವು ಇದನ್ನ ಮಾಡ್ಬೇಕು ಅನ್ನೋದು. ಆದರೂ ಸಹ ಎಷ್ಟೋ ರೈತರು ಅದ್ರ ಬಗ್ಗೆ ದುಗುಡವನ್ನು ವ್ಯಕ್ತಪಡಿಸಕತ್ತಾರ. ನಮ್ಮ ಫಲವತ್ತತೆಯ ಮಣ್ಣನ್ನು ನಮ್ಮ ಹೊಲಕ್ಕೆ ಹಾಕೊಳ್ಳುವಂಥ ಉತ್ತಮವಾದಂಥ ಬೆಳೆ ಫಸಲು ಬರ್ತೈತೆ ಅಂತಂದು ಇವತ್ತು ಅವರವರೇ ಮಾತಾಡ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಆ ಕಾರಣಕ್ಕೆ ಅವ್ರು ಯಾವಕ್ಕೆ ಭಯಕ್ಕೆ ಬಿದ್ದಾರೋ ಗೊತ್ತಿಲ್ಲ. ಅದಕ್ಕೆ ಸೂಕ್ತವಾದಂಥ ಕಾನೂನು ಕ್ರಮ ಆಗಬೇಕು. ಅಲ್ಲೇನು ಇಟ್ಯಾಚಿ ಆಗಿರ್ಬೋದು, JCB ಆಗಿರ್ಬೋದು, ಟ್ರ್ಯಾಕ್ಟರ್ ಆಗಿರ್ಬೋದು, ಏನು ಟಿಪ್ಪರ್ಗಳ ಹಾವಳಿಗೆ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಅವನ್ನೆಲ್ಲ ಜಪ್ತಿ ಮಾಡಬೇಕು. ಸಂಬಂಧಪಟ್ಟಂಥ ಎಲ್ಲ ಏನು ಇಟ್ಟಂಗಿ ಬಟ್ಟೆಯ ಮಾಲೀಕರ ಮೇಲೆ ಕಾನೂನು ಕ್ರಮವನ್ನು ಕೈಗೊಳ್ಬೇಕಂತಂದು ನಾನು ಎಲ್ಲ ರೈತರ ಪರವಾಗಿ, ಜನಪರವಾದಂಥ ಏನು ಪರಿಸರ ಪ್ರೇಮಿಗಳ ಪರವಾಗಿ ನಾನು ವಿನಂತಿಯನ್ನು ಮಾಡ್ತೇನೆ.
ಎಸ್ ವೀಕ್ಷಕರು, ಕೇಳಿದ್ರಲ್ಲ ಸಾರ್ವಜನಿಕರ ಮಾತನ್ನ. ಡಂಬಳ ಕೆರೆ ಸಂಪೂರ್ಣವಾಗಿ ನೀರು ಭರ್ತಿ ಆಯ್ತಂದ್ರೆ ಸುಮಾರು 300ರಿಂದ 400 ಎಕರೆ ಪ್ರದೇಶದಲ್ಲಿ ನೀರಾವರಿ ಕೂಡ ಸವಲತ್ತು ಆಗುತ್ತೆ. ಇಂಥ ಒಂದು ಕೆರೆಯ ಮಣ್ಣನ್ನು ಈ ಒಂದು ಫಲವತ್ತಾದ ರೈತರ ಭೂಮಿಗಳಿಗೆ ಹೋದ್ಬಿಟ್ರೆ ರೈತರು ಸಹ ಇನ್ನೂ ಅತಿ ಹೆಚ್ಚು ಬೆಳೆಯನ್ನು ಬೆಳಿಬೋದು, ಅದಕ್ಕಿಂತ ಹೆಚ್ಚು ಫಲವನ್ನು ಪಡಿಬೋದು. ಆದರೆ ಇದೆಲ್ಲವನ್ನು ಬಿಟ್ಟು ರೈತರಿಗೆ ಅವಕಾಶ ಮಾಡಿಕೊಡದೆ ಇಂಥ ಇಟ್ಟಂಗಿ ಬಟ್ಟೆ ದಂಧೆಕೋರರಿಗೆ ಅವಕಾಶ ಮಾಡಿಕೊಟ್ಟಿರೋದು ವಿಪರ್ಯಾಸದ ಸಂಗತಿ ಅಂತಲೇ ಹೇಳ್ಬೋದು. ಇದಕ್ಕೆ ಜಿಲ್ಲಾಧಿಕಾರಿಗಳು ಮುತುವರ್ಜಿ ವಹಿಸಿ ಸ್ಥಳಕ್ಕೆ ಭೇಟಿ ನೀಡಿ ಈಗೇನು ಇಟ್ಟಂಗಿ ಬಟ್ಟೆಯವರೇನು ಸ್ಟಾಕ್ ಮಾಡಿ ಇಟ್ಕೊಂಡಿದ್ದಾರೆ ಅಂಥವ್ರ ಮೇಲೆ ಕೂಡ ಕೇಸನ್ನು ಬುಕ್ ಮಾಡಿ ಇದೊಂದು ಸರ್ಕಾರಕ್ಕೆ ಆದಾಯ ಬರುವಂತಾದರೆ, ಸರ್ಕಾರಕ್ಕೂ ಕೂಡ ಈಗ ಸಾಕಷ್ಟು ನಷ್ಟದಲ್ಲಿದೆ, ಹೀಗಾಗಿ ಸರ್ಕಾರಕ್ಕೂ ಕೂಡ ಆದಾಯ ಬರುವಂತಾದರೆ ಅನುಕೂಲ ಆಗುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ಜಿಲ್ಲಾಧಿಕಾರಿಗಳು ಸ್ಥಳಗಳಿಗೆ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಇಟ್ಟಂಗಿ ಬಟ್ಟಿಯವರ ಏನು ಪರಿಶೀಲನೆಯನ್ನು ಮಾಡಿ ತಕ್ಷಣವೇ ಅವ್ರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ಮಾತನ್ನು ಕೂಡ ಸಾರ್ವಜನಿಕರು ಒತ್ತಾಯ ಮಾಡಿದ್ದಾರೆ. ಈ ವಿಡಿಯೋ ನಿಮಗೆ ಲೈಕ್ ಆಗಿದೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.